ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಆಗಸ್ಟ್ ಹದಿನೈದು ಶುಕ್ರವಾರ, ಬೆಳಗ್ಗೆ ಟೈಮ್ ಐದು ಗಂಟೆಯಾಗಿ ಇಪ್ಪತ್ತು ನಿಮಿಷ ಆಗೈತ್ರಿ. ಮನೋಜ್ರ ಅವ್ರ ಫ್ರೆಂಡ್ ಮನೆಗೆ ಹೊಂಟಿದ್ದಾರೆ, ಅಲ್ಲೇ ರೆಡಿ ಆಗಿಬಿಟ್ಟು ಅದು ಇವತ್ತು ಸ್ಟೇಡಿಯಂ ಒಳಗೆ ಪರೇಡ್ ಇರುತ್ತೆ ರೀ. ಹಾಗಾಗಿ ರೆಡಿಯಾಗಿ ಅಲ್ಲೇ ಹೋಗ್ತೀನಿ ಮಮ್ಮಿ, ನನಗೆ ಇಲ್ಲಿ ಸ್ವಲ್ಪ ರೆಡಿ ಆಗೋದು ಕಷ್ಟ ಆಗುತ್ತಂದ್ರೆ ಅದೆಲ್ಲ ಅದು ಬರಂಗಿಲ್ಲ ರೀ. ಅದಕ್ಕಾಗಿ ಅಲ್ಲೇ ರೆಡಿಯಾಗಿ ಅವ್ರ ಫ್ರೆಂಡ್ ಹೇಳ್ಕೊಡ್ತಾನಂತ ಅದಕ್ಕಂತೇಳಿ ಡ್ರೆಸ್ ಎಲ್ಲ ತೊಗೊಂಡು ಬೂಟ್ ಎಲ್ಲ ತೊಗೊಂಡ್ಬಿಟ್ಟು ಅವ್ರ ಮನೆಗೆ ಹೋದ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ರೀ. ಅಂದ್ರೆ ಆರು ಗಂಟೆಗೆಲ್ಲ ಸ್ಟೇಡಿಯಂ ಒಳಗೆ ಇರಬೇಕಂತ ಪರೇಡ್ ಇರುತ್ತಂತ್ರಿ ಎನ್ ಸಿ ಸಿ ಕ್ಲಾಸಿಂದ. ಹಾಗಾಗಿ ಅವನು ಹೋದ್ಮೇಲೆ ನಾವು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ಇನ್ನು ದೇವ್ರ ಪೂಜೆ ಮಾಡ್ಬೇಕಲ್ರಿ. ಇವತ್ತು ಶ್ರಾವಣ ಶುಕ್ರವಾರ ಮತ್ತು ಕೃಷ್ಣಾಷ್ಟಮಿ ಮತ್ತು ಆಗಸ್ಟ್ ಹದಿನೈದು ಎಲ್ಲ ಒಟ್ಟು ಒಟ್ಟಿಗೆ ಬಂದಾವೆ ನೋಡ್ರಿ. ಒಂಥರ ಜಾಸ್ತಿ ಖುಷಿನೇ ಆಗುತ್ತೆ. ಹಾಗಾಗಿ ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾವು ಎಲ್ಲ ತಲೆ ಮೇಲೆ ಜಳಕ ಮಾಡಿಬಿಟ್ಟು ಇನ್ನು ಫಸ್ಟಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನೈವೇದ್ಯಕ್ಕೆ ರೆಡಿ ಮಾಡ್ಬೇಕ್ರಿ. ಅಂದ್ರೆ ಫಸ್ಟಿಗೆ ಕಡುಬು ಮಾಡ್ಬೇಕು. ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆ ಐತಿ, ಹಾಗಾಗಿ ಅಲ್ಲಿ ನೈವೇದ್ಯ ಒಯ್ಬೇಕು. ಫಸ್ಟಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕ್ರಿ.
ಹರೇ ಕೃಷ್ಣ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಬ್ಯಾರದ್ ಹಾಕ್ರಿ, ಇದು ಆಗಲ್ಲ ಅದು. ಏನು ಬ್ಯಾರದ್ ಮಾಡ್ಕೊಡ್ತೀನಿ. ಹರೇ ಕೃಷ್ಣ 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 ಹರೇ ಕೃಷ್ಣ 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 ಹರೇ.
ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ.
ಮನಸ್ಸು ಶುದ್ಧಿಯಾಗಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಬರೇ ಲಕ್ಷ್ಯ ಬೇರೆ ಕಡೆ ನಿಮ್ದೆ ಮುಂಜಾನೆ ಅವನ. ಕೇಳಿ.
ಸರ್ವಂ ಕಾರ್ಯಸಿದ್ಧಿಯಂ. ಓಂ ಶ್ರೀ ಕೃಷ್ಣಾಯ ವಾಸುದೇವಾಯ ಹರವಿಂದಾಯ ನಮೋ ನಮಃ. ಓಂ ಶ್ರೀ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ.
ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕೆಲಸ ಮುಗಿಸಿ ಖುಷಿ ಖುಷಿಯಿಂದ ಪೂಜೆ ಮಾಡ್ಬೇಕಾದ್ರೆ ಈ ರೀತಿ ಎಡವಟ್ಟು ಕೆಲಸ ಆಯ್ತು ನೋಡ್ರಿ. ಕಾಯಿ ಒಡ ಮುಂದಾಗ ಯಾವ ರೀತಿ ಎಡವಟ್ಟು ಕೆಲಸ ಆಯ್ತು ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಒಮ್ಮೆ ಅದು ಕಾಯಿ ಒಡೆ ಮುಂದಾಗ ಕಾಯಿ ಹೋಗಿ ದೀಪಕ್ಕೆ ಬಡ್ದು ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರು ಆಕತ್ತಿತ್ತು. ಇವತ್ತು ಜಾತ್ರೆಗೆ ಬೇರೆ ಹೋಗೋದೈತಲ್ರಿ, ಹಾಗಾಗಿ ಎದೆ ಡವ ಡವ ಅಂತ ಸ್ಟಾರ್ಟ್ ಮಾಡಿ ಆಗಿತ್ತು. ಯಾಕಂದರೆ ಗಾಡಿ ಮೇಲೆ ಬೇರೆ ಹೋಗಿ ಬರೋರಿದ್ದೀವಿ, ಬೆಳಗ್ಗೆ ಎದ್ದ ಕೂಡಲೇ ಹಿಂಗೆ ಆಗಿಬಿಟ್ರೆ ಫುಲ್ ಟೆನ್ಷನ್ ಆಗ್ಬಿಡುತ್ತೆ ರೀ. ಆದ್ರೆ ಗಟ್ಟಿ ಜೀವ ಮಾಡಿಕೊಂಡು ಅದನ್ನ ನೆನಪಾರ್ಬೇಕಂತ ನಾನಿದ್ರೆ ದೇವ್ರ ನಾಮ ಜಪ ಮಾಡ್ಕೊತ ದೇವ್ರ ಹಾಡ ಹಾಡ್ಕೊತ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೆ ರೀ. ಅಂದ್ರೆ ನಾವು ಎಲ್ಲರೂ ಹೊರಗೆ ಹೋಗೋ ಬಂದಾಗ ಏನಾದರೂ ಒಂದು ಅಪಶಕನ ಆಗ್ಬಿಟ್ರೆ ಅದೇ ತಲೆಯೊಳಗೆ ಕೂಡುತ್ತೆ. ಹಂಗಾಗಿ ಆದಷ್ಟು ಅದನ್ನ ತಲೆಯಿಂದ ತೆಗಿಬೇಕಂತೇಳಿ ನಾನು ಪ್ರಯತ್ನ ಮಾಡಾಕತ್ತಿದ್ದೆ. ನಮ್ಮ ಮನೆಯವ್ರಿದ್ರೆ ನಾನೇನೋ ಅದಕ್ಕೆ ಹೋಗಿ ಬಡಿ ಅಂತಂದೆ ಅಂತ ಅನ್ನಕತ್ತಿದ್ರು. ಆದ್ರೂ ಪೂಜೆ ಮಾಡಂದಾಗ ಈ ರೀತಿ ದೀಪ ಹೋಗಿ ದೂರ ಬೀಳೋದಂದ್ರೆ ಸ್ವಲ್ಪ ಭಯನೇ ಅನ್ಸುತ್ತಲ್ರಿ. ಅಂದ್ರೆ ನಮ್ಮ ಇಂಡಿಯನ್ ಕಲ್ಚರ್ ಪ್ರಕಾರ ಈ ರೀತಿ ಅಭಿಷೇಕನ ಆದಾಗ ಸ್ವಲ್ಪ ಭಯ ಅಂತ ಅನ್ಸುತ್ತಲ್ರಿ. ಅಂದರೆ ಗಾಡಿ ಮೇಲೆ ದೇವ್ರಿಗೆ ಬೇರೆ ಹೋಗಿ ಬರೋದೈತಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಟೆನ್ಷನ್ ಅನ್ಸಾಕತ್ತಿತ್ತು. ಆದಷ್ಟು ಅದನ್ನ ನೆನಪಾರ್ಬೇಕಂತ ನಾನು ದೇವ್ರ ನಾಮ ಜಪ ಮಾಡ್ಕೊತ ಹಾಡು ಹಾಡ್ಕೊತ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ರೀ. ಆಲ್ರೆಡಿ ಸ್ವಲ್ಪ ಬಟ್ಟೆ ಎಲ್ಲ ಜಾಸ್ತಿ ಇದ್ದವನ್ನೆಲ್ಲ ತೊಳೆದು ಬರೋಟ್ಟಿಗೆ ಸ್ವಲ್ಪ ಲೇಟನೇ ಆಗಿತ್ತು. ಇನ್ನು ಇಡುವಕ್ಕೆ ವೈಸ್ ಅವರ್ ಕೊಡಬೇಕು, ಮತ್ತು ಅದು ಸೀರೆ ಎಲ್ಲ ಸ್ವಲ್ಪ ಐರನ್ ಮಾಡಿ ಅದನ್ನೂ ರೆಡಿ ಮಾಡ್ಕೋಬೇಕು. ಫಸ್ಟಿಗಿದ್ರೆ ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು ರೀ. ಅಂದರೆ ಅಲ್ಲಿ ನಮ್ಮ ಮನೆ ದೇವರಿಗೆ ನೈವೇದ್ಯನ ರೆಡಿ ಮಾಡಿಕೊಂಡು ನಾವು ವರ್ಷ ಹೋಗೋದು. ಹಾಗಾಗಿ ಈಗ ನೈವೇದ್ಯನೂ ರೆಡಿ ಮಾಡಾಕಂತೀನಿ ನೋಡ್ರಿ. ಆದರೂ ಮನಸ್ಸೊಳಗೆ ಒಂದು ಮೂಲೆ ಒಳಗೆ ಸ್ವಲ್ಪ ಅಳಕಿದ್ದೇ ಇರುತ್ತಲ್ರಿ ಬೆಳಗಿನ ಜಾವ ಆ ರೀತಿ ಆದಾಗ. ಆದರೂ ಧೈರ್ಯ ಗಟ್ಟಿ ಮಾಡಿಕೊಂಡು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಹಾಗೆ ಕೆಲಸ ಮಾಡಾಕತ್ತಿದ್ದೆ. ಅದು ಜಾಸ್ತಿ ಅದಕ್ಕೆ ಹಿಡೋನು ಮಾಡೋಕ್ಕೆ ಹೋಗಲಿಲ್ಲ ರೀ. ಪಟ್ ಪಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ರೆಡಿ ಆದ್ರಾಯ್ತಂತ ಈಗಿದ್ರೆ ಕಡುಬು ಮಾಡಾಕಂತೀನಿ ನೋಡ್ರಿ. ಕರಿ ಕಡುಬು ನಮ್ಮ ಮನೆಯವರು ಹೆಲ್ಪ್ ಮಾಡಾಕತ್ತಿದ್ರು. ಅಂದರೆ ಲೇಟ್ ಆಗಿತ್ತು ಮೊದಲೇ ಮಾಡ ಮತ್ತು ಮಳೆನೂ ಸ್ಟಾರ್ಟ್ ಆಗೋದ್ರಿ, ಜಲ್ದಿನೇ ಹೋಗೋಣಂತ ಅಂದ್ಕೊಂಬಿಟ್ಟು ಪಟ್ ಪಟ್ ಅಂತ ನೈವೇದ್ಯಕ್ಕೆ ಕರಿಗಡುಬನ್ನು ಮಾಡಾಕಂತಿದ್ರು. ನಮ್ಮ ಮನೆಯವರು ತುಂಬಿ ಕೊಡಾಕತ್ತಿದ್ರು. ಅವರು ಒಂದು ಐದಾರು ಕಡುಬನ್ನು ತುಂಬಿ ಕೊಟ್ಟರು. ಅಂದ್ರೆ ಅಷ್ಟೊಂದು ನೀಟ್ ಬರ್ಲಿಕ್ಕೆ ಅಷ್ಟೇ ಆಗಿತ್ತು, ಹೆಲ್ಪರೇ ಮಾಡಿರಲ್ಲ ಒಂದು ಖುಷಿ ಇರುತ್ತಲ್ರಿ. ಈಗಿದ್ರೆ ಈ ರೀತಿ ಎಲ್ಲ ಕಡುಬು ಮಾಡಿ ಡೀಪ್ ಫ್ರೈ ಮಾಡಿ ಇಡಬೇಕು. ಆಮೇಲೆ ರೆಡಿಯಾಗಿ ಬರುತ್ತೆ ರೀ. ಅಂದರೆ ಟೈಮ್ ಎಷ್ಟೇ ನಾವು ಗಡಿಬಿಡಿ ಮಾಡಿಬಿಟ್ರು ಅದು ಹೋಗೇ ಬಿಡುತ್ತೆ ರೀ ಟೈಮ. ಮತ್ತು ಅಲ್ಲಿಗೆ ಹೋಗ್ಬೇಕಲ್ಲ, ದೂರ ಆಗುತ್ತೆ. ಮತ್ತು ಈ ರೀತಿ ಬೆಳಗಿನ ಜಾವ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿತ್ತಲ್ರಿ, ಹಾಗಾಗಿ ಸ್ವಲ್ಪ ಕೆಲಸ ಲೇಟನ ಆಯಿತು. ಈಗಿದ್ರೆ ಫೈನಲಿ ಕರಿಗಡುಬು ಒಂದು ಸ್ವಲ್ಪ ರೆಡಿ ಮಾಡ್ತೀನಿ ರೀ. ಮತ್ತು ಬಂದಮೇಲೆ ಮಾಡೋಕೆ ಬರುತ್ತೆ ಅಂದ್ರೆ ಮನುಗ ತನುಗ ಆಗಷ್ಟನ್ನ ರೆಡಿ ಮಾಡ್ತೀನಿ. ನಾವಿದ್ರೆ ಅಲ್ಲೇ ಪ್ರಸಾದ ಇರುತ್ತೆ ರೀ, ಹಾಗಾಗಿ ನಾವು ಅಲ್ಲಿ ಹೋದ್ಮೇಲೆ ಊಟ ಮಾಡೋದು. ಬೆಳಗ್ಗೆ ನಾಷ್ಟಾನು ಏನೂ ಮಾಡಿಲ್ಲ ರೀ. ಮತ್ತು ಮನುನು ನಸೀಕ್ನಾಗ ಹೋಗಿದ್ದಲ್ರಿ, ಅದಕ್ಕಾಗಿ ತನೂ ಊಟ ವಲ್ಲ ಅಂತಂದ್ಲು. ಅಂದ್ರೆ ಆಕಿನೂ ತನು ಹೋಗಿದ್ಲು, ಎಂಟು ಗಂಟೆ ಒಂಬತ್ತು ಗಂಟೆಗೆ ಬಂದ್ಲು. ಹಾಗಾಗಿ ಇದನ್ನ ಮಾಡಿಕೊಟ್ರಾಯ್ತಂತ ಅವರಿಬ್ಬರಿಗೆ ಆಗಷ್ಟು ಕಡುಬು ಮತ್ತು ದೇವರಿಗೆ ಆಗಷ್ಟು ಕಡುಬು ಮಾಡಿಬಿಟ್ಟು ಜಗಲಿ ಮೇಲೂ ನೈವೇದ್ಯ ಎಲ್ಲ ಹಿಡಿದು ಪೂಜೆ ಎಲ್ಲ ಮುಗಿಸ್ಬಿಟ್ಟನೆ.
ನಾನು ಸೀರೆ ಎಲ್ಲ ಉಟ್ಕೊಂಡ್ಬಿಟ್ಟು ರೆಡಿ ಆಗ್ಸಿಂದ ಈಗ ನೈವೇದ್ಯನ ಕಟ್ಕೊಳಕಂತೀನಿ ನೋಡಿರಿ. ಇನ್ನು ಪಟ್ ಪಟ್ ಅಂತೇಳಿ ನೈವೇದ್ಯ ಎಲ್ಲ ತೊಗೊಂಡು ರೆಡಿ ಮಾಡಿಕೊಂಡು ಹೊರಡ್ಬೇಕ್ರಿ. ಆಲ್ರೆಡಿ ಟೈಮ್ ಹನ್ನೊಂದುವರೆ ಆಗೈತಿ, ಮತ್ತು ಹನ್ನೆರಡು ಗಂಟೆ ಮೇಲೆ ಬಿಡಬಾರ್ದು, ಜಲ್ದಿನೇ ಬಿಡ್ಬೇಕಂತ ಪಟ್ ಪಟ್ಟ ನಾನು ಗಡಿಬಿಡಿ ಒಳಗೆ ರೆಡಿ ಆದೆ ರೀ. ಮತ್ತು ನೈವೇದ್ಯನೂ ಕಟ್ಟಿ ಹೊರಟಿವಿ ನೋಡಿರಿ. ನಾನು ಮತ್ತು ನಮ್ಮ ಮನೆಯವರು. ಸ್ವಲ್ಪ ಮನಸ್ಸೊಳಗೆ ಮಾತ್ರ ಹೋಗಿ ಬರೋ ಮಟ್ಟ ಇಷ್ಟ ಭಯ ಅನ್ಸಾಕತ್ತಿತ್ತಲ್ರಿ. ನಾನಂತೂ ಹೋಗಿ ಬರೋ ಮಟ್ಟ ಮಾತ್ರ ಶ್ರೀಕೃಷ್ಣನ ಜಪಾನೇ ಮಾಡ್ಕೊತ ಹೋಗಿದ್ದೀನಿ ಮತ್ತು ಶ್ರೀಕೃಷ್ಣನ ಜಪ ಮಾಡ್ಕೊತನೇ ಬಂದಿದ್ದೀನಿ. ಅಂದರೆ ಗಾಡಿ ಮೇಲೆ ಹೋಗೋ ಸ್ವಲ್ಪ ಎಲ್ಲರಿಗೆ ಭಯ ಇದ್ದೇ ಇರುತ್ತೆ ರೀ. ಮನೋನು ಎರಡು ಸಲ ಹೇಳಿದ್ದ, ಒಂದು ಎರಡು ಸಲ ಫೋನ್ ಹಚ್ಬಿಟ್ಟು ಮಮ್ಮಿ ಹುಷಾರಾಗಿ ಹೋಗಿ ಬರ್ರಿ, ಸಾವ್ಕಾಶ ಹೋಗಿ ಬರ್ರಿ ಅಂತ ಹೇಳಿದ್ದ. ಆದ್ರೂ ಅದು ಬೆಳಗಿನ ಜಾವ ಸ್ವಲ್ಪ ಅದು ಆ ಥರ ಅಪಶಕುನ ಆದಾಗ ಸ್ವಲ್ಪ ಬೇಸರ ಅಂತ ಅನ್ಸುತ್ತೆ. ಅಂದ್ರೆ ನಂಬಕ್ಕೆ ಹೋಗ್ಬಾರ್ದು, ನಾನು ನಂಬಂಗಿಲ್ಲ ಖರೆ, ಆದ್ರೆ ನಮ್ಮ ಮನಸ್ಥಿತಿ ಹೆಂಗೆ ಗೊತ್ತೇನ್ರಿ, ಅದು ಎಲ್ಲ ನೋಡಿ ಕೇಳಿಬಿಟ್ಟು ಬೆಳೆದಿರ್ತೀವಲ್ಲ, ಹಾಗಾಗಿ ಅದು ಮನಸ್ಸಿನೊಳಗೆ ಸ್ವಲ್ಪ ಅಳಕು ಇದ್ದೇ ಇರುತ್ತೆ. ನಾವು ಎಷ್ಟೇ ನೆನಪು ಟ್ರೈ ಮಾಡಿಬಿಟ್ರು ಪದೇ ಪದೇ ಬಂದು ನೆನಪು ಆಗ್ತಾನೆ ಇರ್ತೈತ್ರಿ. ಆದ್ರೂ ಭಗವಂತನ ಮೇಲೆ ಭಾರ ಹಾಕಿಬಿಟ್ಟು ಶಿವಾಯನ್ಮ ಅನ್ಕೊಂತ ಹೊರಟಿದ್ವಿ. ಆದ್ರೆ ಮೋಡ ಮಾತ್ರ ಜಾಸ್ತಿನೇ ಆಗಿತ್ತು ನೋಡ್ರಿ. ಯಾವಾಗ ಮಳೆ ಬರುತ್ತಂತೇಳಿ ಗೊತ್ತಿಲ್ಲ, ಆದ್ರೂ ಮೋಡ ಜಾಸ್ತಿನೇ ಆಗಿತ್ತು. ಮತ್ತು ಈ ಕಡೆ ಎಲ್ಲ ವರ್ಷನ ಹೋಗೋ ಮುಂದಾಗ ಫುಲ್ ತೊಗರಿ ಹಾಕಿರ್ತಿದ್ರು, ಫುಲ್ ದೊಡ್ಡ ದೊಡ್ಡ ಆಗಿರ್ತಿದ್ದು ರೀ. ಆದರೆ ಈ ಸಲ ಸ್ವಲ್ಪ ಮಳೆ ಲೇಟನೇ ಆಗೈತಲ್ಲ, ಇವಾಗ ಬಿತ್ತ್ಯಾರು ಸಣ್ಣ ಸಣ್ಣದಾಗಿ ಬಂದಿದ್ದು. ಅದೇ ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ದೆ ನೋಡ್ರಿ, ತೊಗರಿ ಈ ಸಲ ಸ್ವಲ್ಪ ಸಣ್ಣನೇ ಅದಾವ, ಇನ್ನೂ ದೊಡ್ಡ ಆಗಿಲ್ಲ. ವರ್ಷ ಹೋಗೋ ಮುಂದಾಗ ಎಷ್ಟೊಂದು ದೊಡ್ಡ ಆಗಿರ್ತಿದ್ದು ಅಂತ ಅನ್ಕೊಂತ ಮಾತಾಡ್ಕೊಂತ ಹೊಂಟಿದ್ವಿ. ಅಂದ್ರೆ ನಾನೇ ಹೇಳೋದ್ರಿ, ಅವ್ರು ಹ್ಞೂ ಹ್ಞೂ ಅಂತ ಇರ್ತಾರೆ. ಅಂದ್ರೆ ನಮಗೂ ಸ್ವಲ್ಪ ಟೈಮ್ ಹೋಗ್ಬೇಕು ಮತ್ತು ತಲೆ ಒಳಗಿನ ನೆನಪು ಹಾರ್ಬೇಕಲ್ರಿ. ಹಾಗಾಗಿ ಫೈ ಫೈನಲಿ ಮನೂರಿಗೆ ಬಂದು ರೀಚ್ ಆದೀವಿ ನೋಡ್ರಿ. ಇವಾಗ ಒಂಥರ ಸಮಾಧಾನ ಆಯಿತು, ಬಂದ ಮುಟ್ಟೋ ತನಕ ಒಂಥರ ಏನೋ ಮನಸ್ಸಿನಾಗ ಬೇಜಾರು ಅನಿಸ್ತಾ ಇತ್ತು. ಫೈನಲಿ ಮನೂರಿಗೆ ಬಂದು ರೀಚ್ ಆದಮೇಲೆ ಒಂಥರ ಸಮಾಧಾನ ಆಯ್ತು ರೀ. ಇನ್ನು ಫಸ್ಟಿಗೆ ದೇವ್ರಿಗೆ ಹೋಗಿ ಕಾಯಿ ಒಡೆಸ್ಕೊಂಡು ಆಮೇಲೆ ಬಸವಣ್ಣನ ಗುಡಿಗೆ ಹೋಗ್ಬೇಕ್ರಿ. ಅಂದ್ರೆ ಇಲ್ಲಿ ಮನೆ ಒಳಗೆ ಒಂದು ದೇವ್ರು ಐತ್ರಿ. ಅಂದ್ರೆ ನಮ್ಮ ಮನೆಯವರ ಅಜ್ಜನ ಅಜ್ಜ ಮನಗುಳಿಯವ್ರು ಅಂತ, ಹಾಗಾಗಿ ಅವ್ರ ಊರು ಮತ್ತು ಅವ್ರ ಮನೆ ಇಲ್ಲೇ ಇತ್ತಂತ ಅವಾಗ ಹಿಡ್ಕೊಂಡು ಅಂದ್ರೆ ಜಾತ್ರೆಗೊಮ್ಮೆ ಬಂದಾಗ ಇಲ್ಲಿ ಬಂದು ಕಾಯಿ ಒಡೆಸ್ಕೊಂಡು ನೈವೇದ್ಯ ಎಲ್ಲ ಕೊಟ್ಬಿಟ್ಟು ಹೋಗ್ತೀವಿ ರೀ. ಆದರೆ ಮಳೆ ಬರೋಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಊರಾಗ ಬಂದು ರೀಚ್ ಆದ ತಕ್ಷಣ ಸ್ವಲ್ಪ ಮೈನೂ ತೊಯ್ತು, ಅಲ್ಲಿಷ್ಟು ಇಲ್ಲಿಷ್ಟು ನಿಂತುಬಿಟ್ಟು ಫೈನಲಿ ಇಲ್ಲಿ ಕಾಯಿ ಹೊಡ್ಯಾಕಂತೀವಿ ನೋಡ್ರಿ. ಅಂದ್ರೆ ಒಳಗೆ ಹೋಗ್ತಿದ್ದೀವಿ ವರ್ಷ ರೀ, ಆದರೆ ಈ ವರ್ಷ ಮಳೆಗೆ ಎಲ್ಲ ಬಿದ್ದುಬಿಟ್ಟೈತಿ. ಒಳಗಡೆ ದೀಪ ಹಚ್ಚಾರಲ್ರಿ, ಅಂದ್ರೆ ಒಬ್ಬರೇ ಹೋಗ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡಿ ಬಂದರು. ಆದರೆ ಒಳಗೆ ಹೋದಾಗ ಮತ್ತೆ ಮಳೆ ಬೇರೆ ಐತಿ, ಬಿದ್ದುಬಿಟ್ರೆ ಹೆಂಗಂತ ಹೋಗ್ಬೇಡ್ರಂತ ಹೇಳಿದ್ರು ಯಾರಿಗೂ. ವರ್ಷ ಬಂದಾಗ ಸ್ವಾಮಿಗಳೂ ಇರ್ತಿದ್ರು ಮತ್ತು ಒಳಗಡೆ ಹೋಗಿ ಕಾಯಿ ಒರೆಸ್ಕೊಂಡು ಸ್ವಲ್ಪ ಹೊತ್ತು ಕುಂತ್ಬಿಟ್ಟನೇ ಹೋಗ್ತಿದ್ವು ರೀ. ಆದರೆ ಈ ವರ್ಷ ಎಲ್ಲ ಬಿದ್ದುಬಿಟ್ಟಿತ್ತು. ಅಂದ್ರೆ ಮನ್ಗುಳಿ ಒಳಗೆ ಜಾಸ್ತಿ ಹಳೆ ಮನೆಗಳೇ ಇರೋದ್ರಿಂದ ಭಾಳ ನೂರು ವರ್ಷದ ಹಳೆ ಮನೆಗಳೇ ಇದಾವೆ. ಹಾಗಾಗಿ ಮಳೆಗೆ ಬಿದ್ದೈತ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಕೆಲವೊಂದು ಸಲ ಅದನ್ನ ಆ ಥರ ಆಗ್ತಿರ್ತೈತಿ. ಅವರು ಸ್ವಾಮಿಗಳು ಹೇಳಾಕತ್ತಿದ್ರು ಭೇಟಿ ಆಗಿಬಿಟ್ಟು ಗುಡಿ ಒಳಗೆ, ಇಲ್ರಿ ರಿಪೇರಿ ಮಾಡಿಸ್ಬೇಕಾಗೈತಿ, ಅದನ್ನೆಲ್ಲ ಒಂದು ಸ್ವಲ್ಪ ಸಣ್ಣ ಗುಡಿ ಆದ್ರೂ ಮಾಡಿಸ್ಬೇಕಂತ ಹೇಳಾಕತ್ತಿದ್ರು. ನಾವು ಅಲ್ಲಿ ಕಾಯಿ ಒಡ್ಸಿ ನೈವೇದ್ಯ ಎಲ್ಲ ತೋರಿಸ್ಬಿಟ್ಟು ದೇವರಿಗೆ ಇನ್ನು ಬಸವಣ್ಣ ಗುಡಿಗೆ ಹೊಂಟಿವಿ ನೋಡ್ರಿ. ಅಂದ್ರೆ ಜಾಸ್ತಿ ಮಳೆ ಬಂದಾಗ ಪಾಪ ಇದು ಅಂಗಡಿ ಎಲ್ಲ ಹಾಕಿರ್ತಾರಲ್ರಿ, ಅವರಿಗೆ ಕಷ್ಟ ಅಂತ ಅನ್ಸುತ್ತೆ. ಎಲ್ಲ ಅಂಗಡಿ ಹಾಕಿಬಿಟ್ಟು ಮುಚ್ಕೊಂಡು ಕುಂತಿದ್ರು. ಯಾಕಂದ್ರೆ ಮಳೆ ಸ್ಟಾರ್ಟ್ ಆದ ಕೂಡಲೇ ಹಾಗೆ ಆಗುತ್ತಲ್ರಿ, ಎಲ್ಲ ಮಾ ಸಾಮಾನೆಲ್ಲ ತೊಯ್ದು ಬಿಡ್ತಾವ ಅಂತೇಳಿ. ಎಲ್ಲೇ ಜಾತ್ರೆ ಇರಲಿ ಗೋಬಿ ಮಂಚೂರಿ ಅಂಗಡಿ ಮಾತ್ರ ಫಿಕ್ಸ್ ಇರುತ್ತೆ ನೋಡ್ರಿ. ನಮ್ಮ ಬಿಜಾಪುರ ಒಳಗೆ ಸಂಕ್ರಾಂತಿ ಒಳಗೆ ಎಲ್ಲಕ್ಕಿಂತ ಜಾಸ್ತಿ ಗೋಬಿ ಮಂಚೂರಿ ಅಂಗಡಿನೇ ಇರೋದು. ಎಲ್ಲ ಬಿಟ್ಟು ಬರೀ ಗೋಬಿ ಮಂಚೂರಿ ತಿನ್ನೋದು ಬರೋದು ಆಗುತ್ತೆ. ಅದನ್ನ ಮಾಡೋದು ನೋಡ್ರೆ ತಿನ್ನಬಾರ್ದಂತ ಅನ್ಸುತ್ತೆ. ಆದರೆ ಜಾತ್ರೆಗೆ ಬಂದವರೆಲ್ಲ ಕಂಪಲ್ಸರಿ ಗೋಬಿ ಮಂಚೂರಿ ನೂಡಲ್ಸ್ ಎಲ್ಲ ತಿಂದೇ ಬರ್ತಾರೆ. ಹಾಗಾಗಿ ಅವನೇ ಜಾಸ್ತಿ ಅಂಗಡಿ ಇರೋದ್ರಿ. ಈಗಿದ್ರೆ ನಾವು ಬಸವಣ್ಣ ಗುಡಿ ಕಡೆ ಹೊಂಟಿವಿ ನೋಡ್ರಿ. ಎಷ್ಟು ಜನ ಅದಾರು, ಮಸ್ತಾಗಿ ರೆಡಿಯಾಗಿ ನೈವೇದ್ಯ ಕೊಟ್ಟು ಮನೆಗೆ ಹೊಂಟಾರೆ. ಅಂದರೆ ತೇರು ಎಳಂದಾಗ ಮತ್ತೆ ಬರ್ತಾರೆ, ಒಂದು ಆರು ಗಂಟೆ ಮೇಲೆ ತೇರು ಎಳೆಯುತ್ತಲ್ಲ, ಹಾಗಾಗಿ ಈಗ ನೈವೇದ್ಯ ಎಲ್ಲ ಊರನವರು ನೈವೇದ್ಯ ತಂದು ಬಸವಣ್ಣಗೆ ಕೊಟ್ಬಿಟ್ಟು ಅಂದರೆ ನೈವೇದ್ಯ ತೋರಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಬಸವಣ್ಣ ಗುಡಿ ಒಳಗೆ ನಮಸ್ಕಾರ ಮಾಡಿ ಬಂದು ಇಲ್ಲಿ ತೇರಿಗೆ ನಮಸ್ಕಾರ ಮಾಡಿನೇ ಹೋಗೋದ್ರಿ. ಈಗ ನಾವು ಬಸವಣ್ಣ ಗುಡಿ ಒಳಗೆ ಹೊಂಟಿವಿ ನೋಡ್ರಿ. ಎಷ್ಟು ಚಂದ ಅಲಂಕಾರ ಮಾಡ್ಯಾರು, ಎಷ್ಟು ದೊಡ್ಡ ದೊಡ್ಡ ಹಾರ ಎಲ್ಲ ಹಾಕ್ಯಾರಲ್ರಿ. ನೋಡೋಕೆ ಒಂಥರ ಖುಷಿ ಅನ್ಸುತ್ತೆ. ಅಂದ್ರೆ ವರ್ಷ ಇದೇ ರೀತಿ ರೆಡಿ ಮಾಡ್ತಾರೆ. ನಾವು ವರ್ಷ ಬರ್ತೀವಲ್ರಿ, ಅವಾಗೆಲ್ಲ ನಮ್ಮ ಮನೆಯವರು ಅಮಾವಾಸ್ಯೆಗೊಮ್ಮೆ ಬರ್ತಿದ್ರು, ಮನೆ ದೇವರೆಲ್ಲ ಹಾಗಾಗಿ ಅಮಾವಾಸ್ಯೆಗೊಮ್ಮೆ ಬರ್ತಿದ್ರು. ಆದರೆ ಇವಾಗ ಬರೋಕ್ಕಾಗಂಗಿಲ್ಲ ರೀ. ಹಾಗಾಗಿ ವರ್ಷಕ್ಕೆ ಒಂದ್ಸಲಾರೇ ತಪ್ಸಕ್ಕೆ ಹೋಗಂಗಿಲ್ಲ. ನೈವೇದ್ಯನ ರೆಡಿ ಮಾಡಿಕೊಂಡು ಬಸವಣ್ಣಗೆ ನೈವೇದ್ಯ ಕೊಟ್ಟು ಕಾಯಿ ಒಡ್ಸ್ಕೊಂಡು ಮತ್ತು ತೇರು ಎಳೆದ್ಮೇಲೆ ಮನೆಗೆ ಹೋಗೋದ್ರಿ. ಹಾಗಾಗಿ ಸ್ವಲ್ಪ ಜಲ್ದಿನೇ ಬಂದಿದ್ವಿ. ಇನ್ನು ಮೂರು ನಾಲ್ಕು ಗಂಟೆಗಂತೂ ಫುಲ್ ರಶ್ ಇರುತ್ತೆ ರೀ. ಒಂದು ತಾಸು ಪಾಳೆ ನಿಂದಿರ್ಬೇಕಾಗುತ್ತೆ. ಹಾಗಾಗಿ ಜಲ್ದಿನೇ ಬಂದಿದ್ದು. ಮತ್ತು ಮಳೆ ಬೇರೆ ಸ್ಟಾರ್ಟ್ ಆಗುತ್ತೆ ಅಂತೇಳಿ ತನು ಮನುಗ ಬಾ ಅಂತಂದ್ರೆ ಒಲ್ಲ ಅಂತಂದ್ರು, ಅಂದ್ರೆ ಬಸ್ಸಿಗೆ ಬರಾಕ ಒಲ್ಲ ಅಂತಾರೆ. ಮತ್ತು ಗಾಡಿ ಮೇಲೆ ಆದ್ರೆ ಅಷ್ಟರು ಬರೋಕ್ಕಾಗಂಗಿಲ್ಲಲ್ಲ. ಹಾಗಾಗಿ ನಾನು ನಮ್ಮ ಮನೆಯವ್ರು ಇಬ್ಬರೇ ಗಾಡಿ ಮೇಲೆ ಬಂದಿದ್ದು. ಈಗ ನಾವು ನೈವೇದ್ಯ ತೊಗೊಂಡು ಗರ್ಭಗುಡಿ ಒಳಗೆ ಹೋಗಾಕ ನಿಂತೀವಿ ನೋಡ್ರಿ. ಅಂದ್ರೆ ವೇಟ್ ಮಾಡಾಕತ್ತೀವಿ. ಇಲ್ಲಿ ಭಾಳ ರಶ್ ಇರುತ್ತೆ ರೀ. ಇನ್ನೂ ಸ್ವಲ್ಪ ಇವಾಗ ಕಮ್ಮಿ, ಮೂರು ಗಂಟೆ ಮೇಲಂತೂ ಸಿಕ್ಕಾಪಟ್ಟೆ ರಶ್ ಆಗುತ್ತೆ ರೀ. ಸ್ವಲ್ಪ ಇವಾಗ ಟೈಮ್ ಒಂದು ಗಂಟೆ ಆಗಿ ಬಂದಿತ್ತು. ಹಾಗಾಗಿ ಸ್ವಲ್ಪ ಜನ ಕಮ್ಮಿ ಅದಾರು. ಮೂರು ಗಂಟೆಗಂತೂ ಒತ್ತಾಡ್ಕೊಂತ ಮತ್ತು ಪೊಲೀಸರೆಲ್ಲ ನಿಂತು ಬಿಟ್ಟಿರ್ತಾರೆ. ಒಬ್ರನ್ನೊಬ್ರು ಏನಂತಾರೆ ಯಾರ್ಯಾರು ಮುಂದೆ ಕಳಿಸ್ಬಿಡ್ತಾರೆ. ಹಾಗಾಗಿ ಜಲ್ದಿ ಬಂದುಬಿಟ್ರೆ ದರ್ಶನ ಚಲೋ ಆಗುತ್ತೆ ನೋಡ್ರಿ, ನಿವಾಂತ ಆಗುತ್ತೆ. ಹಾಗಾಗಿ ನಾವು ಜಲ್ದಿನೇ ಬಂದುಬಿಟ್ಟು ನಮಸ್ಕಾರ ಮಾಡಾಕಂತೀವಿ ನೋಡ್ರಿ. ಎಷ್ಟು ಚಂದ ಬಸವಣ್ಣಗೆ ರೆಡಿ ಮಾಡ್ಯಾರ ನೋಡ್ರಿ. ಮ್ಯಾಲ ಅದು ಪೂಜೆ ಎಲ್ಲ ಕಟ್ಸ್ಯಾರಲ್ರಿ, ಎಷ್ಟು ಚಂದ ಕಟ್ಟಿರ್ತಾರೋ. ಅಂದ್ರೆ ಗೋಧಿ, ಅಕ್ಕಿ, ಬ್ಯಾಳಿ ಎಲ್ಲನ ಕೂಡಿಸ್ಬಿಟ್ಟು ರಾತ್ರಿನೇ ಅವನ್ನೆಲ್ಲ ತೊಯ್ಸಿಟ್ಟು ಆ ರೀತಿ ಸೇಪೊಳಗೆ ರೆಡಿ ಮಾಡಿ ಒಂದು ಕ್ವಿಂಟಲ್ ಗಟ್ಲೆನೂ ಪೂಜೆನ ಕಟ್ಟಿಸ್ತಾರೆ. ಆ ರೀತಿ ನಮ್ಮ ಕಡೆ ಪದ್ಧತಿ ಅಂದ್ರೆ ಬಸವಣ್ಣ ಗುಡಿ ಒಳಗೆ ಮತ್ತು ಬಾಗೇವಾಡಿ ಬಸವಣ್ಣಗೂ ಅಷ್ಟೇ ಇದಕ್ಕಿಂತ ಜಾಸ್ತಿ ಎತ್ತರದ ಅದು ಪೂಜೆನ ಕಟ್ಸಿರ್ತಾರೆ ಗೋಧಿ, ಅಕ್ಕಿ, ಬ್ಯಾಳಿಯಿಂದ ರೀ. ಅಂದ್ರೆ ನೋಡಕ್ಕೆ ಭಾಳ ಖುಷಿ ಆಗುತ್ತೆ ರೀ. ಅಂದ್ರೆ ಅಮಾವಾಸ್ಯೆಗೊಮ್ಮೆ ಅಷ್ಟು ರೆಡಿ ಮಾಡಿರಲ್ಲ, ಜಾತ್ರೆಗಂತೂ ಸಿಕ್ಕಾಪಟ್ಟೆ ಬಸವಣ್ಣಗೆ ರೆಡಿ ಮಾಡಿರ್ತಾರೆ. ಬೆಳ್ಳಿ ಮುಖವಾಡ ಮತ್ತು ಬೆಳ್ಳಿ ಗಂಟಿ ಮತ್ತು ಅದು ನಿಂಗರಕಾಯಿ ಎಲ್ಲನೂ ಹಾಕಿಬಿಟ್ಟು ಪೂಜೆ ಎಲ್ಲ ಮಾಡಿರ್ತಾರಲ್ರಿ. ನೋಡೋಕೆ ಜಾಸ್ತಿ ಖುಷಿ ಆಗುತ್ತೆ. ಹಾಗಾದ್ರೆ ಎಷ್ಟು ಎಷ್ಟು ಚಂದ ಬಸವಣ್ಣ ಕಾಣಕತ್ತಿದ್ದ. ಬಸವಣ್ಣನ ಆಪೋಸಿಟ್ ಏನೈತಲ್ರಿ ಅಲ್ಲಿ ಮಲ್ಲಯ್ಯನ ಗುಡಿ ಐತ್ರಿ, ಅಲ್ಲಿ ಪೂಜೆ ಮಾಡಿರ್ತಾರೆ, ಅಲ್ಲಿ ಪೂಜೆ ಕಟ್ಟಿರ್ತಾರೆ. ಹಾಗಾದ್ರೆ ಎಷ್ಟು ಚಂದ ಇಲ್ಲಿ ರೆಡಿ ಮಾಡಿದ್ರು ಮಲ್ಲಯ್ಯನು. ಅಲ್ಲಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇನ್ನು ಹೊರಗಡೆ ಹೋಗೋದು ನೋಡ್ರಿ, ಎಲ್ಲರೂ ಹೊರಗಡೆ ಹೋಗ್ರಿ ಹೋಗ್ರಿ ಅಂತ ಇರ್ತಾರೆ. ಅಂದರೆ ಎಲ್ಲರಿಗೂ ದರ್ಶನ ಮಾಡೋಕ್ಕೆ ಅವಕಾಶ ಬೇಕಾಗುತ್ತಲ್ರಿ, ಮತ್ತು ರಶ್ ಆಗುತ್ತಂತ ಪಟ್ ಪಟ್ಟ ದರ್ಶನ ಮುಗಿಸ್ಕೊಂಡು ಹೊರಗಡೆ ಹೋಗ್ರಿ ಅಂತ ಇರ್ತಾರೆ. ನಾನಿದ್ರೆ ಸ್ವಲ್ಪ ಹಿಡುವ ಮಾಡ್ಬೇಕಂತೇಳಿ ವೇಟ್ ಮಾಡಾಕತ್ತಿದ್ದೆ ನೋಡ್ರಿ. ಅಂದರೆ ಜನ ಬರ್ತಾ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಹಿಡುವ ತೊಗೋಬೇಕಂತ ನಾನು ಸೈಡಿಗೆ ನಿಂತು ವೇಟ್ ಮಾಡಾಕಂತಿದ್ರಿ. ಸ್ವಲ್ಪ ಜನ ಕಡಿಮೆ ಆದಮೇಲೆ ಸ್ವಲ್ಪ ಹಿಡುವ ಮಾಡ್ಕೋಬೋದು ಅಂತೇಳಿ ಫೈನಲಿ ಸ್ವಲ್ಪ ಹಿಡುವ ಎಲ್ಲ ಮಾಡಿಕೊಂಡು ಇನ್ನು ಹೊರಗಡೆ ಹೋಗೋದು ನೋಡ್ರಿ. ಒಂದೆರಡು ಫೋಟೋನು ತೊಗೊಂಬಿಟ್ಟೆ. ಹಾಗೆ ಅಂದರೆ ಜನ ಬರ್ತಾ ಇರ್ತಾರಲ್ರಿ, ಅವರಿಗೆಲ್ಲ ಡಿಸ್ಟರ್ಬ್ ಆಗಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಸೈಡಿಗೆ ನಿಂತು ಸ್ವಲ್ಪ ವಿಡಿಯೋ ಮಾಡ್ಕೊಂಬಿಟ್ಟು ಆಮೇಲೆ ಒಂದೆರಡು ಫೋಟೋ ತಗೊಂಡು ಹೊರಗಡೆ ಬಂದು ಕುಂತೀವಿ ನೋಡ್ರಿ. ನಮ್ಮ ಮನೆಯವರು ಕಾಯಿ ಒಡ್ಸಕ್ಕೆ ಹೋಗಿದ್ರು, ನಾನಿದ್ರೆ ಇಲ್ಲಿ ಕುಂತಿದ್ದೀರಿ, ನೀವು ಕಾಯಿ ಒಡ್ಸ್ಕೊಂಡು ಬರ್ರಿ ಅಂತೇಳಿ. ಹಾಗಾದ್ರೆ ಪಾಳೆ ಎಷ್ಟು ಬಂದೈತಿ. ಆಗ ನಾವು ಹೋಗೋ ಮುಂದಾಗ ಸ್ವಲ್ಪ ಕಮ್ಮಿನೇ ಐತಿ, ಫುಲ್ ಗುಡಿ ಹೊರಗಡೆ ತನಕ ಪಾಳೆ ಬಂದಿತ್ತು. ಫಸ್ಟಿಗೆ ಬಸವಣ್ಣಗೆ ನಮಸ್ಕಾರ ಮಾಡ್ಕೊಂಡು ನಮ್ಮ ಮನೆಯವರು ಕಾಯಿ ಒಡ್ಸ್ಕೊಂಡು ಬಂದಮೇಲೆ ಇಲ್ಲಿ ತೇರಿಗೆ ನಮಸ್ಕಾರ ಮಾಡೋಕೆ ಬಂದೀವಿ ನೋಡ್ರಿ. ನಾನೇ ಕ್ಯಾಮ್ರಾಮ್ಯಾನ, ನಾನೇ ಎಲ್ಲನೂ ಮಾಡೋದು, ಹಾಗಾಗಿ ನಾನು ಸ್ವಲ್ಪ ಹಿಡಿಯೋದ್ರೊಳಗೆ ಕಾಣಿಸೋದು ಕಮ್ಮಿನೇ ಆಗ್ಬಿಡುತ್ತೆ. ಯಾಕಂದರೆ ನಾವೇ ಹಿಡಿಯೋ ಮಾಡ್ತಿರ್ತೇವಲ್ಲ, ಆದ್ರೆ ನಮ್ಮ ಮನೆಯವ್ರಿಗೆ ಹಿಡಿಯೋ ಮಾಡೋಕೆ ಕೊಟ್ಬಿಟ್ರೆ ಅವ್ರು ಎಲ್ಲೆಲ್ಲೂ ಹಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಅವ್ರಿಗೆ ಸರಿಯಾಗಿ ಗೊತ್ತಾಗಂಗಿಲ್ಲಲ್ರಿ ಅದು ಹಿಡಿಯೋ ಯಾವುದೇ ರೀತಿ ಮಾಡ್ಬೇಕಂತೇಳಿ. ಹಾಗಾಗಿ ನಾನೇ ಜಾಸ್ತಿ ಹಿಡಿಯೋ ಮಾಡೋದು. ಹಾಗಾದ್ರೆ ತೇರಿನ ಚಕ್ರಗಳಿಂದವಲ್ಲ ಅವೆಲ್ಲ ಕಲ್ಲಿನದಾವ್ರಿ. ಈಗ ನಾವು ನಮಸ್ಕಾರ ಮಾಡಿಕೊಂಡು ಇಲ್ಲಿ ಪ್ರಸಾದ ತೊಗೊಳಕ್ಕೆ ಬಂದೀವಿ ನೋಡ್ರಿ. ಸ್ವಲ್ಪ ಹೊತ್ತು ಕುಂತಿದ್ವಿ, ಮತ್ತು ಎರಡೂವರೆ ಯಾಕೆ ಬಂದಿತ್ತು, ಸ್ವಲ್ಪ ಪ್ರಸಾದ ತೊಗೊಂಡು ಕುಂತ್ರೈತಂತ ಪ್ರಸಾದ ತೊಗೊಂಡು ಹೊರಗಡೆ ಬಂದು ನಿವಾಂತ ಕುಂತೀವಿ ನೋಡ್ರಿ. ವರ್ಷ ಇಲ್ಲೇ ಕುಂದ್ರದು ನಾವು ಗುಡಿ ಹತ್ರ ಬಂದು ಎಲ್ಲ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಎಲ್ಲ ತೊಗೊಂಡ್ಮೇಲೆ ಇಲ್ಲಿ ನಿವಾಂತ ಬಂದು ಕೂಡ್ತೀವಿ ರೀ. ಅಂದ್ರೆ ಆರು ಗಂಟೆ ತನಕ ಇಲ್ಲೇ ವೇಟ್ ಮಾಡಬೇಕಾಗುತ್ತೆ. ಆರು ಗಂಟೆಗೆ ತೇರು ಎಳೆಯೋದಲ್ರಿ, ಹಾಗಾಗಿ ಜಾತ್ರೆಗೆ ಬಂದಿರ್ತೀವಿ ಅಂದ್ರೆ ತೇರೆಲ್ಲ ಎಳೆದ್ಮೇಲೆ ಮನೆಗೆ ಹೋಗೋದು. ಹಾಗಾಗಿ ಇಲ್ಲಿ ವೇಟ್ ಮಾಡಾಕಂತಿದ್ವಿ. ಇಲ್ಲಿ ಒಬ್ರು ಅಜ್ಜಿ ಮನ್ಕೊಂಡ್ಬಿಟ್ಟಿದ್ರು, ಅಂದ್ರೆ ಬೆಳಗ್ಗೆನೇ ಬಂದಾರಂತವ್ರು, ದೇವ್ರ ಹಿಪ್ರಿಗಿಯವ್ರು ಅಂತ್ರಿ. ಹಾಗಾಗಿ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ಮನ್ಕೊಂಡು ನಿದ್ದೆ ಹೊಡ್ಯಾಕತ್ತಿದ್ರು. ಅವ್ರ ಅಜ್ಜ ಇದ್ರೆ ಏನು ಮಕ್ಕೊಂತೀಯ ಅಂತೇಳಿ ಭಯಾಕತ್ತಿದ್ರು. ಈಗ ನಾವು ಇಲ್ಲೇ ಬಂದು ನೀವಂತ ಕುಂತೀವಿ ನೋಡ್ರಿ. ಅಂದ್ರೆ ವರ್ಷ ಇಲ್ಲೇ ಬಂದು ಆರಾಮ್ ಸರಿ ಕುಂತ್ಬಿಟ್ಟು ನಮಸ್ಕಾರ ಎಲ್ಲ ಮಾಡ್ಕೊಂಬಿಟ್ಟು, ಅಂದ್ರೆ ಅಲ್ಲೆಲ್ಲ ಗದ್ದಲ್ದಾಗ ಹೋಗೋಕ್ಕಿಂತ ಇಲ್ಲೇ ನೀವಂತ ಕುಂದ್ರೋದು ಬೆಸ್ಟ್ ರೀ. ಹಾಗಾಗಿ ಇಲ್ಲಿ ಕುಂತು ವೇಟ್ ಮಾಡಾಕತ್ತಿದ್ವಿ ತೇರೇ ಎಳೆಯೋ ಮಟ್ಟ. ಅಂದರೆ ಫಸ್ಟಿಗೆ ಏನೈತಲ್ರಿ, ತೇರಿಂದ ಕಳಸ ಬರುತ್ತೆ, ಅದನ್ನ ಬಂದ್ಮೇಲೆ ಅದು ತೇರಿಗೆಲ್ಲ ಹಾಕಿ ನಾ ತೇರು ಎಳೆಯೋದು. ಈಗ ಫೈನಲಿ ಕಳಸನೂ ಬಂತು ನೋಡ್ರಿ. ಅಂದರೆ ಐದು ಗಂಟೆ ಮ್ಯಾಲೆ ಬರುತ್ತೆ, ಐದು ಗಂಟೆ ಇಪ್ಪತ್ತು ಮೂವತ್ತು ನಿಮಿಷಕ್ಕೆ ಅದು ತೇರಿನ ಕಳಸ ಬಂದುಬಿಟ್ಟು ಆಮೇಲೆ ಒಳಗಡೆ ಒಯ್ದು ಬಸವಣ್ಣ ಹಂತ್ಯಾಕ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ತಂದು ತೇರಿಗೆ ಹಾಕ್ತಾರೆ. ಇಲ್ಲಿ ಏನು ಅಜ್ಜ ಒಬ್ಬರು ತೊಗೊಂಡು ಹೊಂಟಾರಲ್ರಿ. ಅಂದರೆ ನಾವು ಒಂದು ಮೂರ್ನಾಲ್ಕು ವರ್ಷ ಹಿಂದೆ ಇವ್ರ ಅಜ್ಜನ ಊರನ್ನಿಂದ ಹೊತ್ಕೊಂಡ್ಬರ್ತಿದ್ರು. ಆದರೆ ಈಗಾಗ ಗಾಡಿ ಮೇಲೆ ತಂದುಬಿಟ್ಟು ಇಲ್ಲೇ ಸ್ವಲ್ಪ ಹೊತ್ಕೊಂಡು ಗುಡಿ ಒಳಗೆ ಹೋಗ್ತಾರೆ. ಅವರಿಗೆ ವಯಸ್ಸಾಗೈತಲ್ರಿ, ಹಾಗಾಗಿ ಜಾಸ್ತಿ ಹೊತ್ಕೊಂಡು ಬರೋದಾಗಲ್ಲ ಅಂತ ಗಾಡಿ ಮೇಲೆ ತೊಗೊಂಡು ಬಂದು ಇಲ್ಲಿ ಸ್ವಲ್ಪ ಒಳಗಡೆ ಹೊತ್ಕೊಂಡು ಹೋಗಿ ಮತ್ತು ಹೊತ್ಕೊಂಡು ಅದು ತೇರು ಹತ್ಯಾಕ ಹೋಗಿ ಅಲ್ಲಿ ತೇರಿಗೆ ಹಾಕಿದ್ಮೇಲೆ ತೇರು ಎಳೆಯೋದ್ರಿ. ತೇರಿಗೆ ಕಳಸ ಎಲ್ಲ ಹಾಕಿಬಿಟ್ಟು ಆಮೇಲೆ ಪೂಜೆ ಎಲ್ಲ ಮಾಡಿ ಆಮೇಲೆ ತೇರು ಎಳ್ಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಕರೆಕ್ಟಾಗಿ ಆರು ಗಂಟೆಗೆ ತೇರು ಎಳೆಯೋದು.
ಅಷ್ಟು ತನಕ ವೇಟ್ ಮಾಡ್ತಾ ಇರ್ತೀವಿ ನೋಡ್ರಿ. ಜನ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ತೇರು ಎಳ್ಯೋ ಮುಂದಾಗಂತೂ ಜಾಸ್ತಿ ಜನ ಬಂದ್ಬಿಡ್ತಾರೆ, ಫುಲ್ಲ ರಶ್ ಆಗ್ಬಿಟ್ಟಿರ್ತೈತಿ. ಹಾಗಾಗಿ ನಾವು ಇಲ್ಲೇ ನಿಂತು ನೋಡಾಕಂತೀವಿ ನೋಡ್ರಿ. ಅಂದ್ರೆ ತೇರು ಎಳ್ಯೋ ಮುಂದಾಗ ಸ್ವಲ್ಪ ಮುಂದೆ ಹೋದ್ರೆ ಆಯಿತು, ಅಷ್ಟೋ ತನಕ ಇಲ್ಲೇ ವೇಟ್ ಮಾಡಾಕಂತೀವಿ. ಫೈನಲಿ ಕಳಸನು ತೇರಿಗೆ ಹಾಕಾಕಂತಾರೆ ನೋಡ್ರಿ. ಅದು ಒಂದೊಂದು ಬಿಚ್ಚಿಬಿಟ್ಟು ಹಾಕ್ತಾರೆ, ಒಟ್ಟು ಒಟ್ಟು ಅಂದರೆ ಸೇರಿಸ್ಬಿಟ್ಟನೆ ಇಡಂಗಿಲ್ಲ ರೀ ತೇರಿಗೆ ಕಳಸ ರೀ. ಒಂದೊಂದು ಸಪ್ರೇಟ್ ಹಾಕ್ತಿರ್ತಾವೆ, ಅಂದ್ರೆ ಜಾಸ್ತಿ ವಜ್ಜಿ ಇರ್ತಾವಲ್ರಿ, ಮ್ಯಾಲೆಲ್ಲ ನಿಂತ್ಬಿಟ್ಟು ಹಾಕಬೇಕಾಗುತ್ತೆ. ಹಾಗಾಗಿ ಸಪ್ರೇಟಾಗಿ ಇದ್ದಿದ್ದನ್ನು ತೆಗೆದ್ಬಿಟ್ಟು ತೇರಿಗೆಲ್ಲ ಹಾಕಿ ಅಲಂಕಾರ ಮಾಡಿಬಿಟ್ಟು ಆಮೇಲೆ ತೇರು ಎಳೆಯೋದ್ರಿ. ಅಂದರೆ ತೇರು ಎಳೆಯೋದು ನೋಡೋಕೆ ಜಾಸ್ತಿ ಖುಷಿ ಆಗುತ್ತಲ್ರಿ, ಅದೇನೋ ಒಂದು ಸಡಗರ ಸಂಭ್ರಮ ಇದ್ದಂಗೆ ಇರುತ್ತೆ, ನಮಗೂ ಜಾಸ್ತಿ ಖುಷಿ ಆಗುತ್ತೆ ನೋಡ್ರಿ ಈ ರೀತಿ ನೋಡಾಕ. ಯಾರೆಲ್ಲ ಮನಗುಳಿ ಜಾತ್ರೆಗೆ ಬಂದಿದ್ರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ವರ್ಷ ಬರ್ತೀವಿ, ನಾನು ಮತ್ತು ನಮ್ಮ ಮನೆಯವರು. ಈಗೂ ಬಂದುಬಿಟ್ಟು ದರ್ಶನ ಮಾಡಿಕೊಂಡು ನೀವು ಅಂತ ಇಲ್ಲಿ ಕುಂತೀವಿ ನೋಡ್ರಿ. ಎಲ್ಲಿ ನೋಡ್ತಿರಲ್ಲ ಅಲ್ಲಿ ಜನಾನ ಜನಾನ ಸಿಕ್ಕಾಪಟ್ಟೆ ಬಂದಿದ್ರು. ಅಂದ್ರೆ ವರ್ಷ ಎಷ್ಟು ಇರತೈತ್ರಿ. ನಾವು ಗುಡಿ ಹತ್ರ ಕುಂತವ್ರು ಈಗ ತೇರ್ ಹತ್ರ ಬಂದೀವಿ ನೋಡ್ರಿ. ಅಲ್ಲಿ ಸ್ವಲ್ಪ ಸಮೀಪ ಬಂದೀವಿ, ವಿಡಿಯೋ ಮಾಡ್ಬೇಕಂತೇಳಿ ಬಂದಿದ್ವಿ. ಆ್ಯಕ್ಚುಲಿ ವರ್ಷ ಅಲ್ಲೇ ಗುಡಿ ಹತ್ರನೇ ಕುಂತ್ಬಿಟ್ಟು ನೋಡಿದ್ರಿ. ಇವತ್ತು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಅಂದರೆ ವಿಡಿಯೋ ತೊಗೋಬೇಕಂತ ಈ ಕಡೆ ಸ್ವಲ್ಪ ಸಮೀಪ ಬಂದಿದ್ದು ನೋಡ್ರಿ. ಎಲ್ಲಿ ನೋಡ್ತಿರಲ್ಲ ಅಲ್ಲಿ ಜನ ಅನ್ನರಿ. ಮತ್ತು ಪೊಲೀಸರು ಸಿಕ್ಕಾಪಟ್ಟೆ ಬಂದಿರ್ತಾರೆ, ಎರಡು ಗಾಡಿಯಷ್ಟು ಪೊಲೀಸರು ಬಂದಿರ್ತಾರೆ. ಯಾಕಂದ್ರೆ ತೇರು ಎಳ್ಯೋ ಮುಂದಾಗ ಯಾರೂ ಸಮೀಪ ಬರಬಾರ್ದಂತೇಳಿ ಎಲ್ಲ. ಹಾಗಾಗಿ ಈಗಿದ್ರೆ ಫಸ್ಟಿಗೆ ನಂದಿಕೋಲ್ ಹೋಗ್ಯಾವ್ರಿ. ಈಗ ಪಾಲ್ಕಿನೂ ಬರಾಕಂತೈತಿ ನೋಡ್ರಿ. ಗುಡಿ ಒಳಗೆ ಏನು ಇಟ್ಟಿದ್ರಲ್ಲ ಪಾಲ್ಕಿ, ಆ ಪಾಲ್ಕಿನೂ ಇಲ್ಲಿ ತೇರ್ ಹತ್ರ ಬಂದ್ಬಿಟ್ಟು ಪಾದಗಟ್ಟಿಗೆ ಹೋಗೋದ್ರೆ ಆಮೇಲೆ ತೇರು ಎಳ್ಯಾಕ ಸ್ಟಾರ್ಟ್ ಮಾಡ್ತಾರೆ. ಈಗ ಪಾಲ್ಕಿನೂ ಗುಡಿ ಒಳಗಿಂದ ತರಾಕಂತಾರ ನೋಡ್ರಿ. ಎಲ್ಲರೂ ತೇರು ಯಾವಾಗ ಎಳಿತೈತೆ ಅಂತ ವೇಟ್ ಮಾಡ್ತಾ ಇರ್ತಾರೆ. ಫುಲ್ ಸೌಂಡ್ ಅಂತೂ ಜಾಸ್ತಿ ಬರ್ತಾ ಇರ್ತೈತಿ. ನಾನು ಸ್ವಲ್ಪ ರಿಯಲ್ ಸೌಂಡ ಹಾಕಿರ್ತೀನಿ, ಅಂದರೆ ನಿಮಗೂ ಜಾತ್ರೆ ಫೀಲ್ ಬರಲಿ ಅಂತ ಸ್ವಲ್ಪ ಅದು ತೇರು ಎಳ್ಯೋ ಮುಂದಾಗ ರಿಯಲ್ ಸೌಂಡ್ ಹಾಕಿರ್ತೀನಿ. ಎಷ್ಟು ಸೌಂಡ್ ಬರುತ್ತಂತೇಳಿ ನೀವೇ ಕೇಳ್ರಿ. ತೇರು ಎಳ್ಯೋ ಮುಂದಾಗಂತೂ ಜಾಸ್ತಿ ಸೌಂಡ್ ಮಾಡ್ತಿರ್ತಾರೆ, ಫುಲ್ ಒಬ್ರಿಗಿಂತ ಒಬ್ಬರು ಜಾಸ್ತಿ ಚೀರೋದು ಮಾಡ್ತಿರ್ತಾರೆ. ಆ ತೇರು ಎಳ್ಯೋ ಮುಂದಾಗ ಅಷ್ಟು ಸೌಂಡ್ ಬರ್ತಿರ್ತೈತಿ. ನಾನು ಸ್ವಲ್ಪ ಸೌಂಡ ಕಮ್ಮಿ ಮಾಡಿಬಿಟ್ಟನೆ ಹಾಕಿರ್ತೀನಿ ರೀ. ಈಗಿದ್ರೆ ಪಾಲ್ಕಿನ ತೊಗೊಂಡು ತೇರ್ ಹತ್ರ ಬರಾಕಂತಾರೆ ನೋಡ್ರಿ. ತೇರ್ ಹತ್ರ ಬಂದುಬಿಟ್ಟು ಅಲ್ಲಿ ವಿಸಿಟ್ ಮಾಡಿ ಆಮೇಲೆ ಅದು ಪಾದಗಟ್ಟಿ ಅಂತಕ ತೊಗೊಂಡು ಹೋಗ್ತಾರೆ. ಇನ್ನು ಗಂಟೆ ಸೌಂಡ್ ಬಂತಿಲ್ಲೋ ತೇರು ಎಳ್ಯಾಕ ಸ್ಟಾರ್ಟ್ ಮಾಡ್ತಾರೆ. ಅದನ್ನೇ ವೇಟ್ ಮಾಡ್ತಿರ್ತಾರೆ ಯಾವಾಗ ಗಂಟೆ ಸೌಂಡ್ ಬರುತ್ತೆ ಅಂಥೇಳಿ.
ಇಲ್ಲಿಗೆ ಬಂದು ರೀ.
ಈ ಸಲ ತೇರು ಎಳ್ಯೋ ಮುಂದಾಗ ರೀ ಭಾಳ ಸಲ ಸ್ಟಾಪ್ ಆಯಿತು. ಅಂದರೆ ಒಂದು ಮೂರು ಸಲ ಸ್ಟಾಪ್ ಆಯಿತು. ಮತ್ತು ಅದು ಪಾದಗಟ್ಟಿಗೆ ಹೋಗಿ ಮುಟ್ಲೇ ಇಲ್ಲ, ಯಾಕೇನೋ ಗೊತ್ತಿಲ್ಲ ರೀ. ಅದು ದೊಡ್ಡೋರಿಗೆ ಗೊತ್ತಿದ್ದಿರ್ಬೋದು. ಆದರೆ ಒಂದು ಮೂರು ಸಲ ಹೋಗಿ ಸ್ಟಾಪ್ ಆಯಿತು. ಆದ್ರೂ ಪಾದಗಟ್ಟಿಗೆ ಹೋಗಿ ಮುಟ್ಲೇ ಇಲ್ಲರಿ. ಮತ್ತು ಅಲ್ಲಿಂದನೇ ವಾಪಸ್ ತೊಗೊಂಬಂದರು. ಅಂದ್ರೆ ಮುಂದೆ ಹೋಗಲೇ ಇಲ್ಲ ಅಂತ್ರಿ. ಇದು ಗಿಡದೊಳಗೆ ಏನು ಹೋಗಿ ಅಲ್ಲಿ ನಿಂತು ಬಿಡ್ತಲ್ಲ, ವಾಪಸ್ ಹಾಗೆ ತೊಗೊಂಡು ಬಂದರು. ಪಾದಗಟ್ಟಿಗೆ ಹೋಗಿ ಮುಟ್ಲೇ ಇಲ್ಲ ರೀ. ನಾವು ಅದು ವಾಪಸ್ ತರ ಮುಂದಾಗ ಇಲ್ಲಿ ಬಿಜಾಪುರಕ್ಕೆ ಬಂದ್ವಿ ನೋಡಿರಿ. ಫೈನಲಿ ಬಿಜಾಪುರಕ್ಕೆ ಬಂದು ರೀಚ್ ಆದ್ವಿ. ಆದರೆ ಇನ್ನೂ ನಮ್ಮ ಮನೆ ಇರೋದು ಹತ್ತು ಕಿಲೋಮೀಟ್ರ್ ನೋಡಿರಿ. ಬಿಜಾಪುರ ಒಳಗೆ ಬಂದ್ರೂ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಯಾಕಂದ್ರೆ ಇದು ದಕ್ಷಿಣದಿಂದ ಉತ್ತರಕ್ಕೆ ಬರಬೇಕಾಗುತ್ತೆ ನಾವು ಲಾಸ್ಟ್ ಎಂಡಿಗೆ ರೀ. ಹಾಗಾಗಿ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಫೈನಲಿ ಮನೆಗೆ ಬಂದು ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮುಖ ಎಲ್ಲ ತೊಗೊಂಬಿಟ್ಟು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆ ಸ್ವಲ್ಪ ಮಾಡಿ ಹೋಗಿದ್ದೆಲ್ಲ, ಹಾಗಾಗಿ ಇನ್ನು ಮತ್ತು ಸಂಜೆಗೆ ಅಡುಗೆ ಮಾಡಬೇಕಲ್ರಿ. ಎಲ್ಲ ಹಿಟ್ಟೆಲ್ಲ ರೆಡಿ ಇತ್ತು. ಹಾಗಾಗಿ ಸ್ವಲ್ಪ ಕಡುಬ ಚಪಾತಿ ಮಾಡ್ರಾಯ್ತು. ಸಾಂಬಾರನ್ನೂ ಮಾಡಿದ್ದೆ ಅಲ್ರಿ ಬೆಳಗ್ಗೆನೇ, ಅದನ್ನು ಬಿಸಿಗಿಟ್ಟಿದ್ದೀನಿ. ಚಪಾತಿ ಜೊತೆ ಪಲ್ಯ ಏನು ಮಾಡಲಿ ಅಂತ ನಾನು ಕೇಳಾಕತ್ತಿದ್ದೆ ರೀ. ನಮ್ಮ ಮನೆಯವರಿದ್ರೆ ಏನಿಲ್ಲ, ನಾನು ಹಸಿ ಬದ್ನಿಕಾಯಿ ಪಲ್ಯ ಮಾಡ್ತೀನಿ, ನೀನು ಚಪಾತಿ ಅಷ್ಟು ಮಾಡಂತಂದರು. ಹಾಗಾಗಿ ಸ್ವಲ್ಪ ಕಡುಬು ಮಾಡಿಬಿಟ್ಟು ಆಮೇಲೆ ಚಪಾತಿ ಮಾಡ್ಬೇಕಂತೇಳಿ ನಾನು ಈ ಕಡೆ ಕಡುಬು ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ನಮ್ಮ ಮನೆಯವರಿದ್ರೆ ಹಸಿ ಬದ್ನಿಕಾಯಿ ಪಲ್ಯನೂ ರೆಡಿ ಮಾಡಾಕತ್ತಿದ್ರು. ಅಂದ್ರೆ ಬದ್ನಿಕಾಯಿ ಕಟ್ ಮಾಡಿಬಿಟ್ಟು ಉಳ್ಳಾಗಡ್ಡಿ, ಟೊಮೊಟೊ, ಖಾರದ ಪುಡಿ, ಶೇಂಗಾ ಪುಡಿ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡೋದ್ರಿ. ಎಣ್ಣೆ ಅದೆಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕೋದಿಲ್ಲ, ಅದು ಎಲ್ಲರಿಗೂ ಇಷ್ಟ ಆಗುತ್ತೆ ಮನಗೆ ಮತ್ತು ನಮ್ಮ ಮನೆಯವ್ರಿಗೆ. ಹಾಗಾಗಿ ಅವರು ಅದನ್ನೇ ಪಲ್ಯ ರೆಡಿ ಮಾಡಿದರು. ಸಾಂಬಾರನ್ನು ಬಿಸಿ ಮಾಡಿದ್ದೆ. ಮತ್ತು ಅನ್ನ ಮತ್ತು ಸಾಂಬಾರು ಬೆಳಗ್ಗೆದೇ ಇತ್ತಲ್ರಿ. ಬಂದ ಕೂಡಲೇ ಸ್ವಲ್ಪ ಕಡುಬ ಮತ್ತು ಚಪಾತಿ ಮಾಡಿದೆ. ನಮ್ಮ ಮನೆಯವ್ರಿದ್ರೆ ಅದು ಪಲ್ಯ ರೆಡಿ ಮಾಡಿದರು. ಈಗಿದ್ರೆ ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ಬೆಳಗ್ಗೆನೂ ಊಟ ಮಾಡಿದ್ದಿಲ್ಲ, ಅಲ್ಲಿ ಸ್ವಲ್ಪ ಪ್ರಸಾದ ತೊಗೊಂಡಿದ್ದು. ಮತ್ತು ಮನೆಗೆ ಬರೋಟಿಗೆ ಹಸಿವು ಆಗುತ್ತಲ್ರಿ, ಹಾಗಾಗಿ ಈಗಿದ್ರೆ ಊಟ ಮಾಡಾಕಂತೀವಿ. ತನು ಇದ್ರೆ ಊಟ ವಲ್ಲ ಅಂತಂದ್ಲು. ಮನು, ನಾನು ಮತ್ತು ನಮ್ಮ ಮನೆಯವರು ಊಟ ಮಾಡೋಣ ಬರ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.